ಹಾಯ್ ಫ್ರೆಂಡ್ಸ್, ಇವತ್ತು ಮೇಕೆ ಮರಿಯ ರಕ್ತದ ಫ್ರೈ ಹೇಗೆ ಮಾಡೋದು ಅಂತ ನಾನು ಇದನ್ನು ಹೇಳ್ಕೊಡ್ತೀನಿ. ಇದನ್ನು ಲಾಕಿ ಫ್ರೈ ಅಂತಲೂ ಕರೀತಾರೆ ಹಳ್ಳಿ ಕಡೆಯಲ್ಲಿ. ಹೀಗೆ ಇರುವ ಮೇಕೆ ರಕ್ತವನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು ನೀರಲ್ಲಿ. ಒಂದು ಪಾತ್ರೆಗೆ ಬಿಸಿನೀರನ್ನು ಕಾಯ್ಸೋಕ್ಕಿಟ್ಬಿಟ್ಟು ಈ ರೀತಿ ಅದನ್ನು ತೊಳೆದಿರೋ ರಕ್ತವನ್ನು ಈ ರೀತಿ ಹಾಕೋಬೇಕು. ಈ ಥರ ಆಗುತ್ತೆ. ಆಗ ಚೆನ್ನಾಗಿ ಈ ರೀತಿ ಗಟ್ಟಿಯಾಗಿ ಬರೋವರೆಗೂ ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಓಕೆ, ಈ ರೀತಿ ಬೆಂದಾದಮೇಲೆ ಜಾಲರಿಲಿ ಸೋಸ್ಕೋಬೇಕು. ನೋಡಿ, ಸೋಸ್ಕೊಂಡ್ಮೇಲೆ ಒಂದು ಬಾಣಲಿಗೆ ಈ ರೀತಿ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು, ಸಣ್ಣ ಸಣ್ಣದಾಗಿ ಪುಡಿ ಮಾಡಿಕೊಂಡು. ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ. ಓಕೆ, ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ರೀತಿ. ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಈ ರೀತಿ ಎಗ್ ತೊಗೋಬೇಕು. ಮೂರರಿಂದ ನಾಲ್ಕು ಎಗ್ನ ಈ ರೀತಿ ಬಿಡಬೇಕಾಗುತ್ತೆ ಬಾಣಲಿ ಒಳಗೆ. ಬಿಟ್ಟು ಅದನ್ನು ನೀಟಾಗಿ ಅದನ್ನ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಗ್ಗು ಈ ರೀತಿ ಫ್ರೈ ಆಗೋವರೆಗೂ ಇದೇ ರೀತಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಓಕೆ, ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟನ್ನ ಹಾಕೋತಾ ಇದ್ದೀನಿ. ಈಗ ಸಣ್ಣದಾಗಿ ಹೆಚ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಆಗಲೇ ರೆಡಿ ಮಾಡಿಕೊಂಡಂತಹ ಮೇಕೆ ಮರಿ ರಕ್ತನ ಈಗ ಇಲ್ಲಿಗೆ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಹಿಂಡಿ ಹಾಕಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ನೋಡ್ತಾ ಇದ್ದೀರಾ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಈ ರೀತಿ ಫ್ರೈ ಮಾಡ್ಕೋಬೇಕು. ಓಕೆ, ಈಗ ಟೇಸ್ಟಿಯಾದಂತಹ ಮೇಕೆ ಮರಿ ರಕ್ತ ರೆಡಿ. ಇದನ್ನು ಲಾಕಿ ಅಂತಲೂ ಕರೀತಾರೆ ಹಳ್ಳಿಗಳಲ್ಲಿ.